ಮುಂಜಾನೆ ಎದ್ದಾಕ್ಷಣ ಇವುಗಳನ್ನು ನೋಡುವ ಮೂಲಕ ನೀವು ನಿಮ್ಮ ದಿನವನ್ನು ಆರಂಭಿಸಿದರೆ ಜೀವನದಲ್ಲಿ ಅದೃಷ್ಟವನ್ನು ಮತ್ತು ಸಂಪತ್ತನ್ನು ಪಡೆದುಕೊಳ್ಳುತ್ತೀರಿ. ಮುಂಜಾನೆ ಎದ್ದಾಕ್ಷಣ ಅಂಗೈ ನೋಡುವುದರಿಂದ ದೇವರ ಅನುಗ್ರಹ ಪ್ರಾಪ್ತವಾಗುತ್ತದೆ ಎಂಬುದು ಧಾರ್ಮಿಕ ನಂಬಿಕೆ. ಮುಂಜಾನೆ ಎದ್ದಾಕ್ಷಣ ಅಂಗೈಯನ್ನು ನೋಡುವುದರ ಜೊತೆಗೆ ಇವುಗಳನ್ನು ನೋಡುವುದು ಕೂಡ ನಿಮಗೆ ಶುಭ ಸೂಚನೆ ಮತ್ತು ಅದೃಷ್ಟವನ್ನು ತರುವ ಸಂಕೇತವಾಗಿದೆ. ನಿಮ್ಮ ದಿನವನ್ನು ನೀವು ಮುಂಜಾನೆ ಸಮಯದಲ್ಲಿ ಇವುಗಳನ್ನು ನೋಡುವುದರ ಮೂಲಕ ಪ್ರಾರಂಭಿಸಿ. ಮುಂಜಾನೆ ತಪ್ಪದೇ ನೀವು ಇವುಗಳನ್ನು ನೋಡಿ. ಮೊದಲು ಹಾಲು ಅಥವಾ ಮೊಸರು. ಮುಂಜಾನೆ ಎದ್ದಾಕ್ಷಣ ನಾವು ಬಿಳಿ ಬಣ್ಣದ ವಸ್ತುಗಳಾದ ಹಾಲು ಅಥವಾ ಮೊಸರನ್ನು ನೋಡುವುದು ಅತ್ಯಂತ ಶುಭ ಸೂಚನೆಯಾಗಿದೆ. ಬೆಳಗ್ಗೆ ನಾವು ಈ ಎರಡು ವಸ್ತುಗಳನ್ನು ನೋಡುವುದರಿಂದ ಅದೃಷ್ಟವನ್ನು ಮನೆಗೆ ಆಹ್ವಾನಿಸಬಹುದು. ಈ ಎರಡು ವಸ್ತುಗಳು ಶುದ್ಧತೆಯ ಪ್ರತೀಕವೂ ಹೌದು. ಎರಡು, ಮಧುರವಾದ ಶಬ್ದಗಳು. ಮುಂಜಾನೆಯನ್ನು ನಾವು ಮನಸ್ಸಿಗೆ ಮುದ ನೀಡುವಂತಹ ಶಬ್ದಗಳನ್ನು ಕೇಳುವುದರ ಮೂಲಕ ಆರಂಭಿಸಬೇಕು. ಘಂಟೆಯ ಶಬ್ದವನ್ನು ಅಥವಾ ಶಂಖದ ಮಧುರವಾದ ಧ್ವನಿಯನ್ನು ಕೇಳಿಸಿಕೊಳ್ಳುವ ಮೂಲಕ ನಮ್ಮ ಮುಂಜಾನೆಯನ್ನು ಆರಂಭಿಸಬೇಕು. ಮೂರು, ಕಬ್ಬು. ಕಬ್ಬನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಕಬ್ಬನ್ನು ತುಳಸಿ ಪೂಜೆಯ ಸಮಯದಲ್ಲಿ ಹಾಗೂ ಇನ್ನಿತರ ಶುಭ ಅಥವಾ ಮಂಗಳಕರ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬಳಸಲಾಗುತ್ತದೆ. ಇದು ಲಕ್ಷ್ಮಿ ಮತ್ತು ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ. ಮುಂಜಾನೆ ನೀವು ಕಬ್ಬನ್ನು ನೋಡುವ ಮೂಲಕ ದಿನವನ್ನು ಆರಂಭಿಸಿದರೆ ನಿಮಗೆ ಎಂದಿಗೂ ಹಣದ ಸಮಸ್ಯೆ ಎದುರಾಗುವುದಿಲ್ಲ. ನಾಲ್ಕು, ಗೂಬೆ. ಗೂಬೆಯನ್ನು ಶುಭ ಸೂಚನೆ ಎಂದು, ಲಕ್ಷ್ಮೀ ದೇವಿಯ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯನ್ನು ನೋಡುವುದು ಹಣದ ಸುರಿಮಳೆಯನ್ನು ಸುರಿಸುತ್ತದೆ. ಐದು, ಸುಮಂಗಲಿ. ಮುಂಜಾನೆ ನೀವು ಯಾವುದೋ ಒಂದು ಮುಖ್ಯವಾದ ಕೆಲಸವನ್ನು ಮಾಡುವುದಕ್ಕಾಗಿ ಮನೆಯಿಂದ ಹೊರಗಡೆ ಹೋಗುತ್ತಿದ್ದರೆ ಆ ಸಮಯದಲ್ಲಿ ಕೆಂಪು ಸೀರೆಯನ್ನುಟ್ಟಿರುವ ಹಾಗೂ ಅಲಂಕಾರ ಮಾಡಿಕೊಂಡ ಸುಮಂಗಲಿಯನ್ನು ನೋಡಿದರೆ ನೀವು ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಿ.
ಆರು, ಶಂಖ, ಹೂ, ತೆಂಗಿನಕಾಯಿ, ಹಂಸ, ನವಿಲು ಹಾಗೂ ಕಸ ಗುಡಿಸುವ ಕಾರ್ಮಿಕ. ಮುಂಜಾನೆ ಸಮಯದಲ್ಲಿ ನೀವು ಶಂಖ, ಹೂ, ತೆಂಗಿನಕಾಯಿ, ಹಂಸ, ನವಿಲು ಹಾಗೂ ಕಸ ಗುಡಿಸುವ ಕಾರ್ಮಿಕರನ್ನು ನೋಡುವುದು ಅತ್ಯಂತ ಮಂಗಳಕರ ಸೂಚನೆಯಾಗಿರುತ್ತದೆ. ಗೋಮಾತೆಯನ್ನು ನೋಡುವುದು, ಗೋವುಗಳ ಧ್ವನಿಯನ್ನು ಕೇಳುವುದು ಕೂಡ ಶುಭ ಸೂಚನೆಯಾಗಿರುತ್ತದೆ. ಏಳು, ಕನ್ಯೆಯಿಂದ ಒಂದು ರೂಪಾಯಿ ನಾಣ್ಯ. ಕನ್ಯೆಯರನ್ನು ಸ್ತ್ರೀ ದೇವತೆ ರೂಪವೆಂದು ಪರಿಗಣಿಸಲಾಗುತ್ತದೆ. ಕನ್ಯೆಯೊಬ್ಬಳು ಮುಂಜಾನೆ ನಿಮಗೆ ಒಂದು ರೂಪಾಯಿ ನಾಣ್ಯವನ್ನು ನೀಡಿದರೆ ಅದು ನಿಮ್ಮ ಅದೃಷ್ಟದ ಸಂಕೇತವಾಗಿದೆ. ಆಕೆ ನೀಡಿರುವ ಹಣ ಒಂದು ರೂಪಾಯಿ ಎಂದು ತಿರಸ್ಕಾರದಿಂದ ನೋಡುವ ಬದಲು ಅದನ್ನು ಸಂತೋಷದಿಂದ ತೆಗೆದುಕೊಂಡು ಆಕೆಗೆ ತಿನ್ನಲು ಸಿಹಿ ತಿಂಡಿಯನ್ನು ನೀಡಿ. ಹೋಪ್ ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ರೆ please like, share and subscribe to the channel. For more videos please visit to the channel. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.